ಮೂವಿ ಹೇಗಿತ್ತೆ ಅಂತ
ಸೂಪರ್ ಆಗೈತೆ.
ಹೇಳಮ್ಮ, ಪಿಕ್ಚರ್ ಹೆಂಗಿತ್ತು? ಚೆನ್ನಾಗಿದೆ. ಇಷ್ಟ ಆಯ್ತಾ ಮ್ಯಾಮ್? ನೀವು ಚೆನ್ನಾಗಿ. ಮ್ಯಾಮ್, ಮೂವಿ ಹೇಗಿತ್ತು? ಏನು ಇಷ್ಟ ಆಯ್ತು ಮ್ಯಾಮ್? ಹೀರೋ ಆ್ಯಕ್ಟಿಂಗ್ ಹೇಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಇಷ್ಟ ಆಯ್ತಾ ಮ್ಯಾಮ್? ಹೇಳಿ ಸರ್.
ಸೂಪರ್ ಸೂಪರ್ ಆಗಿತ್ತು.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು?
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತು. ಇಷ್ಟ ಆಯ್ತಾ
ಚೆನ್ನಾಗಿತ್ತು, ಇಷ್ಟ ಆಯಿತು.
ಸರ್? ಮೂವಿ ಹೇಗಿತ್ತು ಸರ್? ಮೂವಿ ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತಣ್ಣ? ಸರ್, ಮೂವಿ ಹೇಗಿತ್ತು ಹೇಳ್ತಮ್ಮ. ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ. ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ನಿಮಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿತ್ತು, ಸೂಪರ್ ಆಗಿದೆ.
ಅಮ್ಮ, ಮೂವಿ ಹೇಗಿತ್ತು ಹೇಳಮ್ಮ.
ನಾನು ಏನು ಹೇಳೋ ಪೊಸಿಷನ್ ಅಲ್ಲಿ ಇಲ್ಲಕ್ಕ.
ಇರಿ ಇರಿ. ಆ
ಏನು ಹೇಳೋ ಪೊಸಿಷನ್ ಅಲ್ಲಿ ಇಲ್ಲ, ಸಾರಿ.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತಮ್ಮ ಹೇಳಿ.
ಹೇಗಿತ್ತಕ್ಕ? ನೋಡಿದ್ರ ಚೆನ್ನಾಗಿತ್ತಾ? ಏನ್ ಅನ್ಸ್ತು ನಿಮ್ಗೆ?
ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಹೇಳಿ.
ತುಂಬಾ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್.
ಸೂಪರ್.
ಚೆನ್ನಾಗೈತೆ.
ಸೂಪರ್.
ನಿಮ್ಗೆ ಇಷ್ಟ ಆಯ್ತು?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಮೂವಿ ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್. ಸಖತ್ತಾಗಿದೆ.
ಒಳ್ಳೆ ಲವ್ ಸ್ಟೋರಿ.
ಹಾಂ.
ತುಂಬಾ ವರ್ಷಗಳಿಂದ ಲವ್ ಸ್ಟೋರಿ ಬಂದಿರಲಿಲ್ಲ.
ಹಾಂ.
ತುಂಬಾ ಒಳ್ಳೆ ಲವ್ ಸ್ಟೋರಿ ಬಂದಿದೆ. ರಾಮ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೊಸಬ್ರಲ್ವಾ, ಸೊ ಎಂಕರೇಜ್ ಮಾಡ್ಬೇಕು ನಾವೆಲ್ಲರೂ.
ಮ್ಯಾಮ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿದೆ. ಅದಿತಿ ಪ್ರಭುದೇವ್ ನಮ್ಮ ಪ್ರೊಡ್ಯೂಸರ್ ಮಹೇಶ್ ಅಣ್ಣ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ.
ಪಂಚಿಂಗ್ ಡೈಲಾಗ್ಸ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ ನಿಮಗೆ?
ಮೂವಿ ಹೇಗೆ?
ಒಳ್ಳೆ ಆಕ್ಷನ್ ಇತ್ತು, ಒಳ್ಳೆ ಲವ್ ಸ್ಟೋರಿ ಇತ್ತು, ತುಂಬಾನೇ ಚೆನ್ನಾಗಿತ್ತು. All the best Ram.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಸರ್ ಈ ಮೂವಿಯಲ್ಲಿ?
ಟೋಟಲ್ ಮೂವಿನೇ ಇಷ್ಟ ಆಗಿದೆ ತುಂಬಾನೇ. ಡೈರೆಕ್ಷನ್ thanks ಹೇಳಬೇಕು, ಯಾಕಂದರೆ ತುಂಬ ದಿನ ಆಗಿತ್ತು ಪಿಕ್ಚರ್ ನೋಡಿ ಆಡಿಯನ್ಸ್. ಅವ್ರಿಗೋಸ್ಕರ ಚಂದ್ರಮೌಳಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Sir, movie ಹೇಗಿತ್ತು ಸರ್? ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಳಿ ಸರ್.
ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳು, ಜನಗಳು, ಅವ್ರ ಅವ್ರ ಕಣ್ಣಲ್ಲಿರೋ ಖುಷಿ, ಆ ಜೋಶ್ ನೋಡಿದ್ರೇನೆ ನಿಮಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅದು ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತಹ ನನ್ನ ಆತ್ಮೀಯ ಸ್ನೇಹಿತರು ಆ, ಆದಂತಹ ನನ್ನ ಚಂದ್ರಮೌಳಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ನಿರ್ಮಾಪಕರಿಗೆ ಹಾಗೂ ನನ್ನ ಎಲ್ಲ ತಂಡಕ್ಕೂ ಕೂಡ ನಾನು ತುಂಬಾನೇ ಚಿರಋಣಿ ಆಗಿರ್ತೀನಿ. ಆಮೇಲೆ ನಿಜವಾಗ್ಲೂ ಇದು ಒಂದು ಒಂದು ವಿಭಿನ್ನವಾದಂಥ ಮತ್ತೆ ಡೆಫಿನೆಟ್ ಆಗಿ ನಿಮ್ಗೆ ಯಾವುದೇ ನಿರಾಶೆ ಆಗದೆ ಇರೋಂಥ ಒಂದು ಒಳ್ಳೆ ಸಿನಿಮಾ. ದಯಮಾಡಿ ನೋಡಿ, ನಿಮ್ಮನ್ನ ಯಾವ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಲ್ಲ ಆ, ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು ಬಡ ಕಲಾವಿದರು ಏನ್ ಮಾಡೋಣ ಹೇಳಿ? ಇಡೀ ಪಿಕ್ಚರ್ ತುಂಬಾ ಬರೀ ರೌಡಿಗಳಿದ್ದಾರೆ, ಪುಡಿ ರೌಡಿಗಳೇ ಇದ್ದಾರೆ. ನಮ್ದೊಂದು ಸೀನ್ ಬಾರ್ ಆಗ್ತೈತೆ ಇವ್ರಿಗೆ ಹೇಳಿ? ಆ ಇಷ್ಟು ಡಾಲಿ ಸರ್ ಬೆಟ್ರಿ, ಎಷ್ಟು ಸೀನ್ ಮಾಡಿದ್ರು ಎಲ್ಲ ಮಾಡಿದ್ರು. ನೀವು ರತ್ನ ಪ್ರಪಂಚ ನೋಡಿ, ಜಮಾಲಿ ಗುಡ್ಡ ನೋಡಿ, ಆ ಶಿವಣ್ಣವ್ರ ಜೊತೆ ದ್ರೋಣ ನೋಡಿ. ಈಗ ಮತ್ತೆ ಏಳನೇ ತಾರೀಕಿಗೆ ನಂದು ಒನ್ ಅವರ್ ಮುದ್ದಿ ಇದೆ, ಅದ್ರಲ್ಲಿ ಒಂದ್ ಸೀನ್ ಕೊಟ್ಟರು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ಡೆವಿಲಲ್ಲೂ ಒಂದ್ ಸೀನ ಕೊಟ್ಟಿದ್ದಾರೆ, ಅದನ್ನು ತುಂಬಾ ಚೆನ್ನಾಗಿದೆ. ನಾವಂತ ಬಡ ಕಲಾವಿದರು ಏನ್ ಮಾಡೋದು ಸರ್?
ನೈಂಟಿ ಸಿಕ್ಸಲ್ಲಿ ಪೊಲೀಸ್ ಸ್ಟೋರಿ ಪಕ್ಕ ಥಿಯೇಟ್ರೆ. ಸೊ ನಾನು ಫಸ್ಟ್ ಡೇ ಈ ಥರನೇ ಏನಾಗುತ್ತೆ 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 ಅಂತ. ಸೊ ಹಾಲು ತುಂಬಿದೆ ಅಂದಮೇಲೆ ನಾನು ಚಂದ್ರಮೌಳಿ ಬಂದು ನೋಡ್ಕೊಂಡು ಆಮೇಲೆ ಥಿಯೇಟರ್ ಒಳಗೆ ಹೋಗಿ ಆ ರೆಸ್ಪಾನ್ಸ್ ನೋಡಿ, so same feeling I think ಇವತ್ತು ರಾಮ್ಗೆ ಇರುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ Ram. Performance is too good, because ನಾನು ಡಬ್ಬಿಂಗಲ್ಲಿ ನೋಡಿದ್ದೆ, ಬಟ್ ಹೋಲ್ ಫಿಲ್ಮ್ ನೋಡಲಿಲ್ಲ ನಾನು. ಇವತ್ತೇ ಫಸ್ಟ್ ಡೇ ನಿಮ್ಮ ಜೊತೆನೆ ನೋಡ್ತಾ ಇದ್ದೀನಿ. ಅಂಡ್ ಚಂದ್ರಮೌಳಿ ಡೈಲಾಗ್ಸ್ ಅಂದ್ರೆ ನನಗೆ ತುಂಬ ಇಷ್ಟ, because basically ನಾನು ಡೈಲಾಗ್ಸ್ ಅಂದ್ರೆ ತುಂಬಾ ಇಷ್ಟ ನನಗೆ. ಅಂಡ್ ಚಂದ್ರಮೌಳಿ ಡೈಲಾಗ್ಸು ಈ ಕ್ಯಾರೆಕ್ಟರ್ ಹೇಳುವಾಗ, ಆ ರೈಮ್ಸ್ ಎಲ್ಲ ಹೇಳುವಾಗ ನಾನೇ ಎಲ್ಲ <laughs> ತಿಳ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ, ಸೊ ಇವತ್ತು ಪಬ್ಲಿಕಲ್ಲಿ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಯಾವಾಗಲೂ ಅಷ್ಟೇ, ಒಂದು ಪವರ್ಫುಲ್ ವಿಲನ್ ಇದ್ರೇನೆ ಆ ಹೀರೋಗೆ ಒಂದು ಆ ಇದಿರುತ್ತೆ. ಸೊ ಆ ಪವರು ಬ್ಯೂಟಿಫುಲ್ ಆಗಿ ವರ್ಕೌಟ್ ಮಾಡಿದ್ದಾರೆ. ಅಟ್ the same time ಇಬ್ಬರು ಹೀರೋಯಿನ್ಸ್ ಕತೆ ತುಂಬಾ ಚೆನ್ನಾಗಿದೆ. ಆ ಫೈನಲ್ ಟಚ್ ನಾವು ಹೇಳಬಾರ್ದು, ಆ ಫೈನಲ್ ಟಚ್ ಚೆನ್ನಾಗಿದೆ. And Ram extraordinary performance. I feel this ಕ್ಯಾರೆಕ್ಟರ್ಗೆ he was perfectly suitable. So at the same time ನಾನು ತುಂಬಾ ದಿನ ಆಯಿತು ವಿಲನ್ ಮಾಡಿ. ಸೊ ಸೊ ಈಗ ಈ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಆ, ಜನ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಸಂತೋಷ ಆಗ್ತಾ ಇದೆ. ಅಂಡ್ I really ಇವರಿಬ್ಬರಿಗೋಸ್ಕರ ನಾನು ಪ್ರೇ ಮಾಡ್ಕೋತಾನೆ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಇವತ್ತು ಆ, ಈ ಈ ರೆಸ್ಪಾನ್ಸ್ ನೋಡಿದ ಮೇಲೆ ರಾಮ್ಗಾಗ್ಲಿ, ಈಗ ರಾಮ್ ಹೇಳ್ತಾ ಇದ್ರೆ ಎಲ್ಲಾ ಕಡೆನೂ ಓಪನಿಂಗ್ ಚೆನ್ನಾಗಿ ಇದೆ ಅಂತ. ಖಂಡಿತ ಟಾಕು ಚೆನ್ನಾಗಿ ಆಚೆ ಹೋಗುತ್ತೆ, ಯಾಕಂದ್ರೆ ಸಿನಿಮಾ ನೋಡಿದ ಮೇಲೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ, ಒಳ್ಳೆ ಫಿಲ್ಮು ಅಂತ. ಅಂಡ್ ಎಸ್ಪೆಷಲಿ ಹೆಂಗಸರಾಗ್ಲಿ, ಫ್ಯಾಮಿಲೀಸ್ ಆಗಲಿ, ಅಂಡ್ ನಮ್ಮ ಮಾಸ್ ಯಾವಾಗಲೂ ಇರ್ತಾರೆ, plus mass plus class, and it's a beautiful love story. ಒಂದು ಸೈಕೋ ಶುಕ್ಲಾ ಈಗ ಫುಲ್ ಫೇಮಸ್ ಆಗ್ಬಿಟ್ಟು. And congrats to Chandramouli, extraordinary dialogues. ಆ ಲಾಸ್ಟ್ ಡೈಲಾಗ್ ತುಂಬ ಇಷ್ಟ ಆಯಿತು, ಸಿಂಪತಿಯಿಂದ ಪ್ರೀತಿ ಬರಬಾರದು ಅನ್ನೋದು. ಸೊ ಪ್ರೀತಿ is universal. ಎಲ್ರಿಗೂ ಆ ಪ್ರೀತಿ ಸಿಗಲಿ, ಎಲ್ಲರೂ ಚೆನ್ನಾಗಿರ್ಲಿ. Thank you.
Opening ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ಲ ಕಡೆನೂ. ಜನ ಅಕ್ಸೆಪ್ಟ್ ಮಾಡ್ತಾರಂತ ಅನ್ಕೊಂಡಿದೀವಿ ನಾವು, ನಮ್ಮ ಟೀಮ್ ಎಲ್ಲರೂ. ಈ ತರ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಲ್ಲ ಕಡೆನೂ ಏನು ತುಮಕೂರು ಆಗಿರ್ಬೋದು, ಸಿರಾ ಆಗಿರ್ಬೋದು, ಹೊಸಪೇಟೆ ಎಲ್ಲ, ಮಂಡ್ಯ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಶುಕ್ಲಾ ಕ್ಯಾರೆಕ್ಟರ್ ಜನ ಅಕ್ಸೆಪ್ಟ್ ಮಾಡ್ತಾರಿಲ್ವೋ ಅನ್ನೋ ಒಂದು ಭಯ ಇತ್ತು. ಬಟ್ ನೋಡ್ತಾ ಇದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತಾರೆ, ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಸುತ್ತಿದೆ. ಮತ್ತೆ ಎಂಟೈರ್ ಕರ್ನಾಟಕ ಎಲ್ಲ ಫ್ಯಾಮಿಲೀಸು ತುಂಬಾ ಇಷ್ಟಪಡ್ತಿದ್ದಾರೆ, ಬರ್ತಾರೆ ಅಂತ ಮನ್ಸಿಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲಾ ಫ್ಯಾಮಿಲೀಸ್ಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನಮ್ಮ ತಂಡಕ್ಕೆ ನಮ್ಗೆ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಂದು ಡೆಬ್ಯೂ ಡೈರೆಕ್ಷನ್, ಹೊಸ ಹೀರೋ, ಒಂದು ಸ್ಟಾರ್ ಸಿನಿಮಾಗೆ ಸಿಗುವಂತ ಒಂದು ಓಪನಿಂಗ್ ಸಿಕ್ಕಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಹೊಸಪೇಟೆಯಿಂದ ಎಲ್ಲ ನಮಗೆ ಮೆಸೇಜಸ್, ವಿಡಿಯೋಸ್ ಎಲ್ಲ ಬರ್ತಿದೆ. ಸಿಕ್ಕಾಪಟ್ಟೆ ಜನ ತುಂಬಾ ಚೆನ್ನಾಗಿ ಒಂದು ಈ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ದಾರೆ. ಮತ್ತೆ ತುಂಬಾ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ಗಳು ಆಲ್ರೆಡಿ ಫೋನ್ ಕಾಲಲ್ಲಿ ಬರ್ತಾ ಇದೆ. ಆ, ಇನ್ನೊಂದು ಈಗಷ್ಟೇ ನಮ್ದು ಇಲ್ಲಿ ಶೋ ಮುಗ್ದಿದೆ. ಇನ್ನೊಂದಷ್ಟು ನಾನು ಎಲ್ಲರ ಹತ್ರ ಮೀಟ್ ಮಾಡಿ ಮಾತಾಡಬೇಕು. ಬಟ್ ನಾವು ಎಲ್ಲೆಲ್ಲೆಲ್ಲ ನಾವು ವಿಸಲ್ ಪಾಯಿಂಟ್ ಅಂತ ಅನ್ಕೊಂಡಿದ್ವಿ, ಎಲ್ಲೆಲ್ಲಿ ಎಮೋಷನ್ ಅನ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲ ಜನ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅಂಡ್ ನಮಗೆ ಸಾಕು ಸಿನಿಮಾದಲ್ಲಿ ಸಾಯಿ ಕುಮಾರ್ ಸರ್ ಲೆಜೆಂಡ್ ಅವರು, ಶರತ್ ಲೋಹಿತಾಶ್ವ ಸರ್, ಇವರೆಲ್ಲರ ಸಪೋರ್ಟು ನಮಗೆ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರ ಒಂದು ಸಪೋರ್ಟು ಈ ಒಂದು ಸಿನಿಮಾನ ಇನ್ನೊಂದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದೆ ಅನ್ನೋದೇ ನಾನು ಆಸ್ ಎ ಡೈರೆಕ್ಟರ್ ಹೇಳ್ತೀನಿ. ಆ, ನೋಡ್ಬೇಕು, ಇನ್ನ ಇನ್ನ ಇನ್ನೊಂದಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡ್ಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ ಈ ಸಿನಿಮಾ. ಸೊ ಇನ್ನೊಂದಷ್ಟು ಜನ ಹೆಣ್ಮಕ್ಳೆಲ್ಲ ಬಂದು ಅವರ ರೆಸ್ಪಾನ್ಸ್ ಏನಂತ ತಿಳ್ಕೊಳ್ಳೋದಕ್ಕೆ ನಾನು ತುಂಬಾ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ. ನೋಡ್ಬೇಕು. ನಾನು ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇದೊಂದೇ, ಒಳ್ಳೆ ಕಂಟೆಂಟು, ಒಂದು ಒಳ್ಳೆ ಪಾಸಿಟಿವ್ ಆಗಿ, ಒಂದು ತುಂಬಾ ಒಳ್ಳೆ ಒಂದು ಹಾನೆಸ್ಟ್ ಆಗಿ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದೀವಿ. ಬನ್ನಿ, ನಮ್ಮ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮ್ಮ ಸಿನಿಮಾ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.